ನಮಸ್ಕಾರ, G K Manjunath, P M T V ಸಂಪಾದಕರು. ಸ್ನೇಹಿತರೆ, ಆ ತಮಗೆಲ್ಲ ಈಗಾಗಲೇ ನಾವು ವಿಶೇಷ ಆ, ಸುದ್ದಿಯನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಾವು ಕೂಡ ನಮಗೆ ಪ್ರೋತ್ಸಾಹವನ್ನ ನೀಡ್ತಾ ಇದ್ದೀರಿ. ಸ್ನೇಹಿತರೆ, ನಾವು ಹಲವಾರು ವಿಶೇಷತೆಗಳನ್ನ ಆ, ಸ್ವಲ್ಪ ಮಟ್ಟದಲ್ಲಿ ಗುರ್ತಿಸ್ತಾ ಗುರ್ತಿಸ್ತಾ ಬರ್ತಾ ಇದ್ದೀವಿ. ಸ್ನೇಹಿತರೆ, ಇವತ್ತಿನ ಒಂದು ವಿಶೇಷ ಆ, ಚರ್ಚೆ ಏನಪ್ಪಾ ಅಂದ್ರೆ, ಆಮೇಲೆ ವಿಶೇಷ ಕಾರ್ಯ ಏನಪ್ಪಾ ಅಂದ್ರೆ, ಆಮೇಲೆ ವಿಶೇಷತೆ ಯಾಗಿದೆ ಅನ್ನೋದು ಕುರಿತಾಗಿ ತಮ್ಮ ಮುಂದೆ ಆ ಆ ವಿಷಯವನ್ನ ಹೇಳೋದಕ್ಕೆ ಬಂದಿದ್ದೀನಿ. ಸ್ನೇಹಿತರೆ, ನಾವು ಕರ್ನಾಡು ಹಬ್ಬ, ನಾಡು ಹಬ್ಬ ದಸರಾ ಅಂತ ಕರಿತೀವಿ. ಮೈಸೂರು ದಸರಾನ ಅಂಬಾರಿ ಹೊತ್ತುಕೊಂಡ ಒಯ್ಯುವಂತ ಆನೆಯನ್ನ ಎಲ್ಲರೂ ಸೇರಿ ನಾವು ನಾಡ ಹಬ್ಬವನ್ನ ದಸರಾ ಅಂತ ಕರಿತಾ ಬರ್ತಾ ಇದ್ವಿ. ಸ್ನೇಹಿತರೆ, ನಾವು ಉತ್ತರ ಕರ್ನಾಟಕ ಭಾಗದಿಂದ ಮೈಸೂರಿಗೆ ದಸರಾ ಉತ್ಸವವನ್ನ ನೋಡೋದಕ್ಕೆ ಹೋಗ್ತೀವಿ. ಒಂದೆರಡು ವಾರ ಅಲ್ಲಿ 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 ವೈಭವ ಮತ್ತು ಅಲ್ಲಿ ನೃತ್ಯಗಳನ್ನ ಹಲವಾರು ರೀತಿಯಾದಂತ ನೋಡಕ್ಕೆ ಹೋಗ್ತಾ ಇದ್ದೀವಿ. ಆದ್ರೆ ನಮ್ಮ ಜಮಖಂಡಿಯಲ್ಲಿ, ಅಂದ್ರೆ ನಮ್ಮ ಕರ್ನಾಟಕದ ಉತ್ತರ ಕರ್ನಾಟಕದಲ್ಲಿ ಎಸ್ಪೆಷಲಿ ಆಗಿ, ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿನೂ ಕೂಡ ದಸರಾ ನಡೀತೆ. ತಮಗೆ ಗಮನಕ್ಕೆ ಐತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಕೆಲವು ಜಿಲ್ಲೆಗಳಿಗೆ, ಕೆಲವು ತಾಲೂಕುಗಳಿಗೆ ಮಾತ್ರ ಗೊತ್ತು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿ ಕೂಡ ಅದೇ ಮಾರ್ಗವಾಗಿ ಅದೇ ರೀತಿಯಾಗಿ ದಸರಾ ಉತ್ಸವ ನಡೆಯುತ್ತೆ. ಇದು ಎಲ್ಲಿ ನಡೆಯುತ್ತೆಪ್ಪ ಅಂದ್ರೆ ಜಮಖಂಡಿಯಲ್ಲಿ ಇರುವ ಮುತ್ತಿನ ಕಂಟಿ ಮುತ್ತಿನ ಕಂತಿ ಹಿರೇಮಠ. ಈ ಮಠದ ವತಿಯಿಂದಾಗಿ ಉತ್ತರ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಈ ದಸರಾ ಉತ್ಸವ ನಡೀತಾ ಇದೆ. ಅಂದ್ರೆ ಹಲವು ವರ್ಷಗಳಿಂದಾನೇ ಆ ಮಠದ ವತಿಯಿಂದಾಗಿ ದಸರಾ ಉತ್ಸವವನ್ನ ಮಾಡ್ತಾ ಬರ್ತಾ ಇದ್ದಾರೆ. ನಾನು ಯಾಕೆ ಮೊದಲ ಬಾರಿಗೆ ಅಂತ ಇದ್ದೀನಿ ಅಂದ್ರೆ, ಈ ಉತ್ಸವವು ನಾವೆಲ್ಲ ಹೇಗೆ ಉತ್ತರ ಕರ್ನಾಟಕದಿಂದ ಮೈಸೂರು ಭಾಗಕ್ಕೆ ದಸರಾ ಉತ್ಸವವನ್ನ ಹೇಗೆ ನೋಡಕ್ ಹೋಗ್ತೀವೋ ಅದೇ ರೀತಿಯಾಗಿ ಮೈಸೂರು, ಬೆಂಗಳೂರು, ಮಂಡ್ಯ, ಹಾವೇರಿ, ಚನ್ನಪಟ್ಟಣ, ರಾಣಿ ಈ ತರದ ಎಲ್ಲವರು ಅಲ್ಲಿ ಜನವರು ಇಲ್ಲಿ ಉತ್ತರ ಕರ್ನಾಟಕಕ್ಕೆ ನಮ್ಮ ಭಾಗಕ್ಕೆ ದಸರಾ ಉತ್ಸವವನ್ನ ನೋಡೋದಕ್ಕೆ ಬರುವ ಉದ್ದೇಶದಿಂದ ಈಗ ಆ ಪ್ರಯತ್ನವನ್ನ ಪಡ್ತಾ ಇರುವ ಏಕೈಕ ಮಠ ಯಾವ್ದಪ್ಪ ಅಂದ್ರೆ ಅದು ಮುತ್ತಿನ ಕಂತಿ ಹಿರೇಮಠ. ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ನಾವು ಏನು ಕಡಿಮೆ ಇಲ್ಲ ಅಂತಲ್ಲ, ಆದ್ರೆ ನಾವ್ಯಾಕೆ ಪ್ರಯತ್ನ ಪಡಬಾರ್ದು, ನಾವ್ಯಾಕೆ ಹೀಗಿರ್ಬೇಕು ಅನ್ನೋದು ಕೆಲವೊಬ್ರು ಧರ್ಮ ಗುರುಗಳು ಬರೀ ಧರ್ಮದ ಹಾಗೆ ಬೋಧನೆ ಮಾಡೋದು, ಕೆಲವೊಂದು ಮಠದ ಬಗ್ಗೆನೇ ಹೇಳೋದು, ತಮ್ಮ ಪೂಜ್ಯರ ಬಗ್ಗೆನೇ ಹೇಳೋದು, ಇದೇ ರೀತಿಯಾದಂತ ಹಲವು ಮಠಗಳನ್ನ ನೋಡ್ತಾ ಬರ್ತಾ ಇದ್ದೀವಿ. ಅಂದ್ರೆ ಎಲ್ಲ ಮಠ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಹೃದಯದ ಪ್ರೀತಿಯ ಮಠ ಯಾವುದಪ್ಪ ಅಂದ್ರೆ ಅದು ಮುತ್ತಿನ ಕಂತಿಯ ಮಠ. ಇಲ್ಲಿ ಯಾವುದೇ ಜಾತಿ ಭೇದ ಧರ್ಮ ಪಂಥ ಇಲ್ಲದೆ ಇರುವಂತ ಈ ಮಠ ದಸರಾ ಉತ್ಸವವನ್ನ ಇನ್ನೂ ಮುಂದೆ ಬರುವ ದಸರಾ ಉತ್ಸವವನ್ನ ಹಲವಾರು ಜನರು ಸೇರಿದಕ್ಕಿಂತ ಹಲವು ಜನರು ಈ ಪ್ರಯತ್ನ ಪಡಬೇಕು ಅನ್ನೋ ಉದ್ದೇಶದಿಂದಾಗಿ ದಸರಾ ಮಹೋತ್ಸವನ್ನ ವಿಜೃಂಭಣೆಯಾಗಿ ತುಂಬಾ ಅತ್ಯುತ್ತಮವಾಗಿ ನಡ್ಕೊಂಡ್ ಬರ್ತಾ ಇದೆ. ಸುಮಾರು ಎರಡು ವಾರದ ಕಾಲ ಎಲ್ಲ ರೀತಿಯಾಗಿ ಮಕ್ಕಳು, ಹಿರಿಯರು, ರಾಜಕೀಯ ವ್ಯಕ್ತಿಗಳು, ಧರ್ಮದ ಮುಖಂಡರು, ಎಸ್ಪೆಷಲಿ ಆಗಿ ಹೆಣ್ಣು ಮಕ್ಕಳು ಈ ಮಠದ ಉಸ್ತುವಾರಿಯನ್ನು ವಹಿಸ್ಕೊಂಡು, ಅಂದ್ರೆ ದಸರಾ ಉಸ್ತುವಾರಿಯನ್ನು ವಹಿಸ್ಕೊಂಡು ಯಶಸ್ವಿಯಾಗಿ ಪೂರೈಸಿದ್ರು. ಅಂದ್ರೆ ಬರ್ತಾ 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 ಈ ಮಠ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ದಸರಾ ಉತ್ಸವವನ್ನ ಆಚರಿಸಬೇಕು ಅನ್ನೋದು ಕುರಿತಾಗಿ ತುಂಬಾ ವಿಭಿನ್ನವಾಯ್ತು. ಯಾಕಂದ್ರೆ ಈ ಅಜ್ಜನವರ ಮುತ್ತಿನ ಕಂತಿ ಅಜ್ಜನವರು ಇಂಥ ಒಂದು ಹೊಸ ಹೊಸ ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ, ಹೊಸ ಹೊಸದಾಗಿ ಏನೇನೋ ಮಾಡ್ತಾ ಇದ್ದಾರೆ. ಬೇರೆ ರೀತಿ ಎಲ್ಲಾ ಜನಾಂಗದವರು ಒಂದೇ ಆಗ್ಬೇಕು, ಜಾತಿ ಪಂಥ ಇರಬಾರ್ದು ಅನ್ನೋ ಉದ್ದೇಶದಿಂದ ಇಂಥ ಒಂದು ಕಾರ್ಯಕ್ರಮಗಳನ್ನ ವಿಜೃಂಭಣೆಯಾಗಿ ಅದು ಒಂದು ಆ ತಾಲೂಕಾ ಮಟ್ಟದಲ್ಲಿ ಇಂಥ ಒಂದು ರಾಜ್ಯ ಮಟ್ಟದ ರೀತಿಯಾಗಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಬಹಳ ಖುಷಿ. ನಾನು ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೇನೆ, ಎಲ್ಲಾ ಮಠಗಳಿಗೂ ಇಂಥ ವಿಚಾರಗಳು ಇರಬೇಕು, ಆಡಂಬರ ಆಗಿರಬಾರ್ದು, ಆದ್ರೆ ಅರ್ಥಗರ್ಭಿತವಾಗಿರುವಂತ ಈ ದಸರಾ ಆಗಬೇಕು, ಅಂದ್ರೆ ಅರ್ಥಗರ್ಭಿತವಾಗಿ ಈ ಕಾರ್ಯಕ್ರಮಗಳು ಆಗ್ಬೇಕು ಅನ್ನೋ ಕುರಿತಾಗಿ ಮಾತಾಡಿದ್ರು. ಅದೇ ಎಲ್ಲರಿಗೂ ಏನೇನಂತ ಆಮೇಲೆ ಬರುತ್ತೆ, ಅದು ಏನೇನು ಆ ಮಠದ ಅಜ್ಜನವರು ತುಂಬಾ ಮಾತಾಡಿದ್ದಾರೆ, ತುಂಬಾ ಕೃತಜ್ಞತೆಗಳನ್ನ ಸಲ್ಲಿದ್ದಾರೆ ಸ್ನೇಹಿತರೆ. ಯಾಕೆಂದ್ರೆ ಎಷ್ಟು ಖುಷಿ ಆಗುತ್ತೆ ಇಂಥ ಮಠಗಳನ್ನ, ಎಲೆ ಮರೆ ಕಾಯಿ ಅಂತಿರುವ ಇಂಥ ಮಠಗಳನ್ನ ನಾವು ಗುರುತಿಸ್ಬೇಕು, ನಾವೆಲ್ಲರೂ ಈ ಮಠಕ್ಕೆ ಸಹಾಯ ಸಹಕಾರ ಮಾಡ್ಬೇಕು, ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಮಠ ಬೆಳಿಬೇಕು, ರಾಜ್ಯಾದ್ಯಂತ, ದೇಶಾದ್ಯಂತ, ಜಗತ್ತಿನಾದ್ಯಂತ ಇಂಥ ಮಠಗಳ ಬೆಳೆದ್ರೆ ಕೆಟ್ಟತನ ದೂರ ಆಗುತ್ತೆ, ಕೆಟ್ಟ ಚಟದಿಂದ ದೂರ ಬರ್ತೀವಿ, ತಂದೆ ತಾಯಿಯನ್ನ ಅನಾಥಾಶ್ರಮಕ್ಕೆ ಕಳಿಸಲ್ಲ. ಇಂಥ ಒಂದು ಆ ಗುರು ಬೋಧನೆ ಇದ್ರೆ ಖಂಡಿತವಾಗ್ಲೂ ಆಗುತ್ತೆ. ಯಾಕಂದ್ರೆ ಇದು ಒಂದು ಏಕೈಕ ಮಠ ಸ್ನೇಹಿತರೆ. ಈ ಮಠದಲ್ಲಿ ಹಲವಾರು ರೀತಿಯಾದಂತ ಕಾರ್ಯಕ್ರಮಗಳು ನಡೆದಿದ್ದಾವೆ, ಎಲ್ಲಾನು ಮಾಡ್ತಾ ಬಂದಿದ್ದಾರೆ, ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ಅದು ಅದು ಬೆಂಗಳೂರು ಮೈಸೂರು ದಸರಾ, ಇದು ಜಮಖಂಡಿಯ ದಸರಾ. ಉತ್ತರ ಕರ್ನಾಟಕದಲ್ಲಿ ಏಕೈಕ ದಸರಾ ಉತ್ಸವ ಮಾಡಿರುವಂತಹ ಮಠ ಯಾವ್ದಪ್ಪ ಅಂದ್ರೆ ಅದು ಮುತ್ತಿನ ಕಂತಿಯ ಮಠ. ಸ್ನೇಹಿತರೆ, ಈ ಮಠದ ಬಗ್ಗೆ ಆ ತಮಗೆಲ್ಲ ಏನ್ ಅನ್ಸುತ್ತೆ, ಏನ್ ಅಭಿಪ್ರಾಯಗಳನ್ನ ತಿಳಿಸಿ ಸ್ನೇಹಿತರೆ. ಈ ಕುರಿತಾಗಿಯೂ ಕೂಡ ಈ ಮಠದ ಆ ಅಜ್ಜರು ಕೂಡ ಮಾತನಾಡಿದಾರೆ ಸ್ನೇಹಿತರೆ. ಇದು ಒಂದು ವಿಶೇಷವಾಗಿ ಆ ತಿಳಿಸ್ಕೊಡಕ್ ಬರ್ತಾ ಇದ್ದೀನಿ. ಯಾಕೆಂದ್ರೆ ಆ ಇಂಥ ಕಾರ್ಯಕ್ರಮಗಳನ್ನ ನಾವು ಗುರುತಿಸುವುದೇ ನಮ್ಮ ವಿ ಎಂ ಟಿವಿ ಕರ್ನಾಟಕದ ಉದ್ದೇಶ ಆಗಿದೆ ಸ್ನೇಹಿತರೆ. ಇದು ಉತ್ತರ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಆಚರಿಸ್ತಾ ಇರುವಂತ ಮಠ ಅಂದ್ರೆ ದಸರಾ ಉತ್ಸವವನ್ನ ಆಚರಿಸ್ತಾ ಇರುವಂತ ಮಠ. ಇಂಥ ಮಠಕ್ಕೆ ಸಹಾಯ ಸಹಕಾರ ಎಲ್ರದು ಬೆಂಬಲವಿರ್ಲಿ ಸ್ನೇಹಿತರೆ. ಹಾಗೆ ನಮ್ಮ ಮಾಧ್ಯಮವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ ಜಿ ಕೆ ಮಂಜುನಾಥ್, ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ತ್ರೈಲೋಕ್ಯ ಸಂಪದಾಲಯಕ್ಕೆ ಸಮಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಥಮದಲ್ಲಿ ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಮಾತೆ ಜಗಜ್ಜನನಿ ಚಾಮುಂಡೇಶ್ವರಿಯನ್ನು ಕೂಡ ಸ್ಮರಣೆ ಮಾಡಿ, ನಾಡಹಬ್ಬ ದಸರಾ ಉತ್ಸವದ ನಿಮಿತ್ತವಾಗಿ ಶ್ರೀಮಠದಲ್ಲಿ ನಡೆದು ಬಂದ ದಸರಾ ಮಹೋತ್ಸವ ಬಹಳಷ್ಟು ಸಡಗರ ಸಂಭ್ರಮದಿಂದ ಆಚರಣೆ ಆಯಿತು. ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀಮಠದಲ್ಲಿ ದೇವಿ ಪುರಾಣ ಪ್ರವಚನ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಧಾರ್ಮಿಕತೆಗೆ ಹೆಚ್ಚು ಮಹತ್ವವನ್ನು ಕೊಟ್ಟು ಬೆಳಗಿನ ಜಾವದಲ್ಲಿ ದೇವಿ ಮೂರ್ತಿಗೆ ಮಹಾರುದ್ರಾಭಿಷೇಕ, ನಂತರ ಹೋಮ ಮತ್ತು ಸಾಯಂಕಾಲದ ಸಮಯದಲ್ಲಿ ಕುಂಕುಮಾರ್ಚನೆ ಮತ್ತು ದೇವಿ ಪುರಾಣ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಶ್ರೀಮಠದಲ್ಲಿ ನಡೆದು ಬಂದದ್ದು. ಜೊತೆಗೆ ಪ್ರತಿದಿನವೂ ಕೂಡ ಕಾರ್ಯಕ್ರಮವನ್ನು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮಹಿಳಾ ಮಂಡಳಿಯ ಒಂದು ಸಹಯೋಗದಲ್ಲಿಯೂ ಕೂಡ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಯಿತು. ಜೊತೆಗೆ ಜಮಖಂಡಿ ಎಲ್ಲ ಗುರು ಹಿರಿಯರು ಕೂಡ ಭಾಗಿಗಳಾಗಿ ಮತ್ತು ರಾಜಕೀಯ ಮುತ್ಸದ್ದಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ಕಲಾವಿದರಿಗೆ ಮತ್ತು ಸಾಧಕರಿಗೆ ಶ್ರೀಮಠದಿಂದ ಗೌರವ ಸಮರ್ಪಣೆಯನ್ನು ಕೂಡ ಈ ಒಂದು ವೇದಿಕೆ ಮುಖಾಂತರ ಜರುಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಾಡಹಬ್ಬ ದಸರಾ ಉತ್ಸವ ಅಂತಂದ್ರೆ ನಮಗೆ ನೆನಪಾಗೋದು ಮೈಸೂರು. ಮುಂದೊಂದು ದಿನ ನಮ್ಮದು ಒಂದು ಆಸೆ ಏನಿದೆ ಅಂತಂದ್ರೆ ಮೈಸೂರಿನ ಜನ ಜಮಖಂಡಿಗೂ ಕೂಡ ಬಂದು ದಸರಾವನ್ನು ಉತ್ಸವವನ್ನು ನೋಡಬೇಕು. ಆ ರೀತಿಯಲ್ಲಿ ಈ ಭಾಗದಲ್ಲಿಯೂ ಕೂಡ ದಸರಾ ಮಹೋತ್ಸವ ಚೆನ್ನಾಗಿ ನಡಿಬೇಕು ಅಂತಕ್ಕಂಥ ಒಂದು ಆಶಯ ನಮ್ಮಲ್ಲಿದೆ. ಜೊತೆಗೆ ಇವತ್ತು ಉಡಿ ತುಂಬುವಂಥ ಕಾರ್ಯಕ್ರಮ ಮತ್ತು ಅನ್ನಪ್ರಸಾದನೂ ಕೂಡ ಕಾರ್ಯಕ್ರಮ ಅದು ಕೂಡ ಚೆನ್ನಾಗಿ ನಡೆದುಕೊಂಡು ಬಂದಿದೆ. ಅದರ ಜೊತೆಗೆ ನಾವೆಲ್ಲ ಶ್ರೀಮಠದ ಎಲ್ಲ ಗುರು ಹಿರಿಯರ ಒಂದು ಸಹಕಾರ, ಸಹಯೋಗ ಮತ್ತು ಎಲ್ಲ ಯುವಕರ ಒಂದು ಜವಾಬ್ದಾರಿಯಿಂದ ವಹಿಸಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಮಾಧ್ಯಮ ಮಿತ್ರರು ಕೂಡ ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ಜನಮನಕ್ಕೆ ಮುಟ್ಟುವಂಥ ಕೆಲಸವನ್ನ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇವೆ. ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳನ್ನು ಹೇಳಿ ಎಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿಯನ್ನು ಆ ತಾಯಿ ಜಗನ್ಮಾತೆ ನೀಡಲಿ ಅಂತ ಹೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ.